ಸರ್, ನೀವು ಮೋಡಿ ವಿದ್ಯೆ ಬಗ್ಗೆ ಒಂದು ಚಿಕ್ಕದಾಗಿ ಶುರು ಮಾಡಿದ್ರಿ, ಬಟ್ ನಾನೇ ಅಪ್ರಾಪ್ಟಾಗಿ ನೆಕ್ಸ್ಟ್ ಮಾತಾಡೋಣ ಸಂಪೂರ್ಣವಾಗಿ ಅದ್ರ ಬಗ್ಗೆ ಅಂತೇಳಿ ಅದರದ್ದೇ ಒಂದು ವಿಡಿಯೋ ಒಂದು ಎಪಿಸೋಡ್ ಆಗಿಬಿಡಲಿ ಅಂತ ಕಟ್ ಮಾಡಿದೆ ಲಾಸ್ಟ್ ಎಪಿಸೋಡು. ಸೊ ಈಗ ಮೋಡಿ ವಿದ್ಯೆ ಕಂಪ್ಲೀಟ್ ಆದ ವಿಚಾರ ತಿಳಿಸಿ.
ಸಂಪೂರ್ಣವಾದಂಥ ವಿಚಾರಗಳೇನಪ್ಪ ಅಂದರೆ, ಈಗ ನೋಡ್ರಿ, ಕೆಲವ
ಹ್ಞೂ
ಸಭೆ ಸಮಾರಂಭಗಳು
ಹ್ಞೂ
ಸ್ತಂಭನ ಮಾಡಿದರೆ ಸ್ತಂಭನ ವಿದ್ಯೆ ಅಂತಿರುತ್ತೆ
ಹ್ಞೂ ಹ್ಞೂ
ಕಟ್ಟು ಇರುತ್ತೆ, ಸಬಕಟ್ಟು ಅಂತ ಹೇಳ್ತಾರೆ ಮಾಂತ್ರಿಕರಲ್ಲಿ, ಸಬಕಟ್ಟು ಅಂತಿರುತ್ತೆ.
ಹ್ಞೂ
ಏನಪ್ಪ ಅದರ ಅದರ ಪ್ರಭಾವ, ಅದರ ವಿಶೇಷ, ಅದರ ವಿಶೇಷತೆ ಅಂದರೆ ಕಟ್ಟು ಮಂತ್ರಗಳು ಇರ್ತವೆ
ಹ್ಞೂ
ಕಟ್ಟು ಮಂತ್ರಗಳೇ ಬೇರೆ ಇರ್ತವೆ.
ಹ್ಞೂ
ಈಗ ನಮ್ಮಲ್ಲಿ ಒಂದು ಮಂತ್ರ ಇದೆ
ಹ್ಞೂ
ಕಟ್ಟುದು ಕಟ್ಟುದು ಏಳು ಪುಲಿಮಾರ್లు ಕಟ್ಟುದು, ಏಳು ಪುಲಿಮಾರ್లు కట్టుదు, ఏడు పులిమార్లు నవగ్రహాలు కడదు, ఏడు పులిమార్లు సులి శూన్యాలు కడదు, ఏడు పులిమార్లు పంపులు కడదు, ఏడు పులిమార్లు దాటలు కడదు, ఏడు పులిమార్లు పొట్టలు కడదు, ఊరు కడదు ఊరాకిలు కడదు, ఊర్లో ఉండే బొడ్రాయి పట్టని పగిలిన కట్టదు, రసబండ కట్టదు, రసబండ మీద రాగాన కట్టదు, సభ కట్టు సభ కట్టు కట్టదు, ఊరికి పరమట కాటేరి కడదు, కాడు కడదు కాడులోని కాడి పాపను కానకుండా కడదు, పొడసేసిన పట్ట పడుకుండా కడదు, మండే మంట మండకుండా కడదు, పొగరాయకుండా కడదు, తొంగి తొంగి చూడకుండా కట్టదు, నిక్కి నిక్కి చూడకున్నా కడదు, ఆకాశముల గద్ద ఆవులించుకున్న కడదు, ఆకాಶ ಆದಿಶಕ್ತಿ ಪಾದಮಾನ ಓಂ ಶ್ರೀಂ ಕ್ಲೀಂ ಓಂ ಪಟ್ ಸ್ವಾಹ ಅಂತಕ್ಕಂಥ ಒಂದು ಮಂತ್ರ.
ಹ್ಞೂ ಹ್ಞೂ
ಅದರ ಅರ್ಥ ಏನು? ಕಟ್ಟುದು ಕಟ್ಟುದು ಏಡು ಪುಲಿಮಾರ್ಲು ಕಟ್ಟುದು ಅಂತಕ್ಕಂಥ ಮಾತಿಗೆ ಒಂದು ಅರ್ಥ ಬೇಕು. ಈಗ ನಮ್ಮೂರಿಗೆ ಒಂದು ಗೆತ್ತಿರುತ್ತೆ ಅಲ್ವಾ?
ಎಂಟ್ರೆನ್ಸ್.
ಗತ್ತು ಗೆತ್ತಿರುತ್ತೆ, ಈ ಊರದೇ ಒಂದು ಗೆತ್ತು, ಆಮೇಲೆ ಆ ಊರ್ದು ಗೆತ್ತು, ಆಮೇಲೆ ಆ ಊರ್ದು ಗೆತ್ತು ಇರುತ್ತೆ.
ಬಾರ್ಡ್ರು.
ಬಾರ್ಡರ್ಸ್, ಬಾರ್ಡ್ರು ಅಂತ ಹೇಳ್ತೀವಿ, ಗೆತ್ತು ಅಂದರೆ ಬಾರ್ಡ್ರು ಅಂತ. ಈಗ ನಿಮ್ಮೂರ ತನಕ.
ಹೌದು.
ಆ ರೀತಿಯಾಗಿ ಈ ಮಂತ್ರದ ಪವರ್ ಏನಪ್ಪ ಅಂದರೆ ಏಳೂರು
ಹ್ಞೂ
ಕಟ್ಟದು ಕಟ್ಟು ಏಳೂರು ಪುಲಿಮಾರ್ಲು ಕಟ್ಟದು ಅಂದರೆ ಏಳು
ಗ್ರಾಮಗಳು,
ಗ್ರಾಮಗಳ ಗೆತ್ತಗಳನ್ನು ಕಟ್ಟಬಹುದು.
ಹ್ಞೂ ಹ್ಞೂ
ಏಳು ಪುಲಿಮಾರ್ಲು ನವಗ್ರಹಾಲು ಕಟ್ಟದು, ಏಳು ಗೆತ್ತುಗಳಲ್ಲಿರ್ತಕ್ಕಂಥ ನವಗ್ರಹಗಳನ್ನು ಕಟ್ತೀನಿ ಅಂದರೆ ಕೆಲಸ ಮಾಡಬಾರ್ದು ಅವು.
ಸ್ತಂಭನ.
ಸ್ತಂಭನ, ಅಲ್ಲಿ ಯಾರು ಹೋಗ್ಬಾರ್ದು, ಆಳ್ ಬಿದ್ದೋಗಿರ್ತವೆ.
ಹ್ಞೂ ಹ್ಞೂ
ಎಷ್ಟೋ ದೇವಾಲಯಗಳು ಆಳ್ ಬಿದ್ದೋಗಿದ್ದಾವೆ, ಎಷ್ಟೋ ವಿಗ್ರಹಗಳು ಆಳ್ ಬಿದ್ದೋಗಿದ್ದಾವೆ, ಪವರು ಕ್ಲೋಸ್ ಎಷ್ಟೋ ದೇವಸ್ಥಾನಗಳು.
ಹ್ಞೂ ಹ್ಞೂ
ಅದೇ ರೀತಿಯಾಗಿ ಈ ಕಟ್ಟು ಮಂತ್ರಕ್ಕೆ ಎಲ್ಲವನ್ನ ಕಟ್ಟಾಕ್ತಕ್ಕಂಥ ಒಂದು ಪವರ್ ಇರ್ತೈತೆ.
ಹ್ಞೂ
ಈ- ಏನೇನೋ ವಿಚಾರಗಳಿದ್ದಾವೆ.
ಹ್ಞೂ
ಈಗ ಒಂದು ನ್ಯಾಯಸ್ಥಾನ ನ್ಯಾಯಸ್ಥಾನಕ್ಕೆ ಹೋಗಬೇಕಾದಾಗ ಆ ಮಂತ್ರವನ್ನು, ಆ ವಿಚಾರಗಳನ್ನು ಅವನು ಅದಕ್ಕೆ ಏನೇನಿದೆಯೋ ಅದು ಮಾಡ್ಕೊಂಡು ಹೋದಾಗ ಅವನು ಗೆಲುವಿರುತ್ತೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವನಿಗೆ ಅವತ್ತು ತೊಂದರೆ ಇದ್ದರೂ ಸಹಿತನೋ ಆ ತೊಂದರೆಯನ್ನು ಕಾಪಾಡ್ಕೊಂಡು ಅವನು ಈಚೆ ಬಂದ್ಬಿಡ್ತಾನೆ.
ಹ್ಞೂ
ಕೆಲವು ವಿಚಾರಗಳು ಅಷ್ಟೊಂದು ಸುಲಭ ಅಲ್ಲ.
ಹ್ಞೂ
ಈಗ ನಾನೊಂದು ವಿಚಾರ ಹೇಳ್ತೀನಿ, ಕಟ್ಟು ಮಂತ್ರ ಅಂದಿದ್ದಕ್ಕೆ. ಈ ಮಂತ್ರ ಇದೇ ಮಂತ್ರ ಈಗೇನು ಹೇಳಿದೆ ನಾನು, ಕಟ್ಟೋದು ಕಡ್ದು ಎರಡು ಪುಲಿಮಾರ್ಲು ಕಡ್ದು ಎರಡು ಪುಲಿಮಾರ್ಲು ನವಗ್ರಹ ಹಾಲು ಕಡ್ದು ಶೂನ್ಯ ಹಾಲು ಕಡ್ದು ಪಂಪಲ್ ಕಡ್ದು ದಂಟಲ್ ಕಡ್ದು ಆಟಲ್ ಕಡ್ದು ಪೊಟ್ಟಲ್ ಕಡ್ದು ಊರು ಕಡ್ದು ಊರು ಹಾಕಲ್ ಕಡ್ದು ಊರ್ಲ ಉಂಡೆ ಬಡ್ರಾಯಿ ಪಟ್ಟನೆ ಪಗಲಿನ ಕಡ್ದು ರಸಬಂಡ ಕಡ್ದು ರಸಬಂಡ ರಾಗಾನ ಕಡ್ದು ಸಭ ಕಟ್ಟು ಸಭ ಕಟ್ ಕಡ್ದು ಊರಿಗೆ ಬರ್ಮಟ್ಟ ಕಾಟೇರಿ ಕಡ್ದು ಕಾಡು ಕಡ್ದು ಕಾಡ್ಲೋని ಕಾಡು ಪಾಪನ ಕಾನುಕೊಂಡ ಕಡ್ದು ಪೊಡ್ಸೇಷನ್ ಪಟ್ಟು ಪಡುಕೊಂಡ ಕಡ್ದು ಮಂಡೇ ಮಂಟ ಮಂಡಕೊಂಡ ಕಡ್ದು ಪೊಗರಾಯಕೊಂಡ ಕಡ್ದು తొంగి తొంగి చూడకుండా కడదు నిక్కి నిక్కి చూడకుండా కడదు ఆకాశముల గద్ద ఆవులించుకున్న కడదు ఆకాశ ఆదిశక్తి పాదమాన ఓం శ్రీం క్లీం ಓಂ ಪಟ್ ಸ್ವಾಹ ಅಂತಕ್ಕಂಥ ಮಂತ್ರ.
ಹ್ಞೂ
ಈ ಮಂತ್ರವನ್ನು ಈಗ ನಾವು ರಾಜಕೀಯದವರಾಗಬಹುದು, ಬೇರೆ ಸಭೆ ಸಮಾರಂಭಗಳಿರ್ಬೋದು, ಬೇರೆ ಏನೋ ಒಂದು ಇರಬಹುದು, ಎನಿ ಒನ್ ಏನೇ ಇರ್ಬೋದು, ತೊಂದರೆ ನಮಗೆ ಇವತ್ತು ಅಲ್ಲಿ ಶತ್ರುಗಳು ಇದ್ದಾರೆ. ಈಗ ಎಲೆಕ್ಷನ್ನು ಕಾಯ್ತಾ ಇರ್ತಾರೆ, ಇವನು ಈ ರೋಡಲ್ಲಿ ಬರಲಿ ಹಾಕ್ಬಿಡೋಣ,
ರೆಡಿ ಇರ್ತಾರೆ ಆಪೋಸಿಟ್ ಪಕ್ಷಗಳವರು.
ಯಾಕಂದ್ರೆ ಒಂದು ವಿಚಾರ ಏನೋ ಗಲಾಟೆ ಆಗಿರುತ್ತೆ, ಏನೋ ಮಾತುಕತೆ, ಏನೋ ರಾಮಾಯಣ ಆಗಿರುತ್ತೆ, ಬರ್ರಿ ಹೆಂಗೆ ಬರ್ತಾನೆ ಬರಲಿ ನಮ್ಮೂರಿಗೆ, ನಮ್ಮೂರಿಗೆ ಹೆಂಗೆ ಬರ್ತಾನೆ ಬರಲಿ ನೋಡೋಣ, ಈ ರಸ್ತೆನಲ್ಲಿ ಬರಲಿ ನೋಡೋಣ ಅಂತಕ್ಕಂಥ ಒಂದು ಮಾತುಗಳು ಬೆಳೆಯುತ್ತೆ ಅಂಥ ಜಾಗಕ್ಕೆ ಸುರಕ್ಷಿತವಾಗಿ ಹೋಗಿ ಸುರಕ್ಷಿತವಾಗಿ ಬರ್ಬೋದು ಈಚೆಗೆ.
ಹಾಂ ಇರುತ್ತೆ. ಬೆಳೆಯುತ್ತೆ. ಹ್ಞೂ ಯಾರು ಏನು ಮಾಡೋಕ್ಕಾಗಲ್ಲ.
ಯಾವನು ಏನು ಮಾಡೋಕ್ಕಾಗಲ್ಲ, ಹಂಡ್ರೆಡ್ ಪರ್ಸೆಂಟ್.
ಸೊ ಅವ್ರು ರೆಡಿ ಇದ್ದರೂ ಕೂಡ ಸುಮ್ಮನೆ ಆಗಬೇಕಲ್ಲಿ ಹಾಂ.
ಯಾವನು ಗನ್ ಇಟ್ಕೊಂಡಿರಲಿ ಆಗಲ್ಲ ಬರೋಕ್ಕೆ, ಮ- ಬರ್ಬೋದು ಆರಾಮಾಗಿ.
ಅಂದರೆ ಅವ್ರೇನು ಮಾಡೋಕ್ಕಾಗಲ್ಲ.
ಏನು ಅವ್- ಅವ್ರಿಗೆ ಆ ಸಮಯ ಅರಿವೇ ಆಗಲ್ಲ. ಅದರ ಅರ್ಥ ಏನು ಅದಕ್ಕೆ ಒಂದು ಮೂಲಿಕೆ ಸಹಾಯ ಇರುತ್ತೆ.
ಹ್ಞೂ ಹ್ಞೂ
ತೊಟ್ಲಿ ಬೇರು, ತೊಟ್ಲಿ ಗಿಡ ಅಂತ ಒಂದು ಗಿಡ ಇದೆ ವಿಷಯ ಹೇಳ್ಬಿಡ್ತೀನಿ ನಾನು ಉಪಯೋಗಿಸ್ಕೊಳ್ಳಿ ಯಾರು ಬೇಕಾದರೂ.
ಹಾಂ ಹ್ಞೂ ಹ್ಞೂ ಇದನ್ನು ಮಾಡ್ಕೋಬೋದಾ ಯಾರಾದರೂ ಓಕೆ.
ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡ್ಕೋಬೋದು. ಪಕ್ಕ ವಿಚಾರ ಹೇಳ್ತಾ ಇದ್ದೀನಿ.
ಹಾಂ.
ತೊಟ್ಲಿ ಗಿಡ ಅಂತಿರುತ್ತೆ.
ಹ್ಞೂ
ತೊಟ್ಲಿ ಗಿಡ ಎಲ್ಲರೂ ನೋಡಿದ್ದಾರೆ ಸಾಮಾನ್ಯವಾಗಿ.
ಹ್ಞೂ
ಬೇವಿನ ಮರಕ್ಕೆ ಹತ್ತಿರ್ಬೇಕು ಆ ಗಿಡ, ಬಳ್ಳಿ.
ಬಳ್ಳಿ ಹ್ಞೂ
ಬಳ್ಳಿ ಏನು ಮುಳ್ಳೆಲ್ಲ ಇರುತ್ತೆ, ಬೇಕಾದ್ರೆ ಕಾಯಿ ಬಿಡುತ್ತೆ, ಅದು ಈ ಸೈಜ್ ಕಾಯಿ ಬಿಡುತ್ತೆ, ಬಿಲ್ಪತ್ರೆ ಸೊಪ್ಪು ಥರ ಅಗಲ ಇರುತ್ತೆ ಎಲೆ, ಬೇಕಾದಷ್ಟು ಪದೇ ಪದೇ ಆಗ್ಬಿಟ್ಟಿರ್ತೈತೆ ಅದು.
ಓಕೆ.
ಒಂದು ಪದೇ ಥರ ಹತ್ತಿರುತ್ತೆ ಅದು.
ಓಕೆ.
ಒಂದು ಬೇವಿನ ಮರಕ್ಕೆ ಹತ್ತಿರ್ತೈತೆ. ಎಲ್ಲ ಮರಗಳಿಗೂ ಹತ್ತುತ್ತೆ, ಎಲ್ಲ ಕಡೆನೂ ಇರುತ್ತೆ, ಬಟ್ ಬೇವಿನ ಮರಕ್ಕೆ ಹತ್ತಿರಬೇಕು.
ಅದನ್ನು ಹುಡುಕ್ಬೇಕು.
ಅದನ್ನು ಹುಡುಕ್ಬೇಕು, ಸಿಗುತ್ತೆ ಎಲ್ಲ ಏರಿಯಾನಲ್ಲೂ ಸಿಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಏನು ಮಾಡಬೇಕು ನಾವು, ಪುಷ್ಯ ನಕ್ಷತ್ರ ಇದ್ದಂಥ ದಿನ
ಹ್ಞೂ ಓಕೆ.
ಹೋಗಿ ಅದಕ್ಕೆ ನಮಸ್ಕಾರ ಮಾಡಿ ನೀರಾಕಿ ಒಂದು ಪೂಜೆ ಮಾಡಿ ಕರಿ ಕೋಳಿಯನ್ನು ಕೊಯ್ದು ರಕ್ತವನ್ನು ಅದಕ್ಕೆ ಅಪ್ ಮಾಡಿ ಹ್ಞೂ ಆಹುತಿ ಕೊಡಬೇಕು ಅದಕ್ಕೆ.
ಹ್ಞೂ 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 ಅಭಿಷೇಕ ಮಾಡೋದಾ? ಹಾಂ ಓಕೆ.
ಅದಕ್ಕೆ ಕೊಟ್ಟು ಆಹಾರವಾಗಿ ಕೊಟ್ಟು ಆ ಬೇರು ತಗೊಂಬರ್ಬೇಕು ನಾವು.
ಹ್ಞೂ ಹ್ಞೂ ಹ್ಞೂ
ಆ ಬೇರು ನಮ್ಮ ಹತ್ರ ಇರಬೇಕು.
ಹ್ಞೂ ಹ್ಞೂ
ಈ ಮಂತ್ರದಿಂದ ಈ ಮಂತ್ರದಿಂದ ಅದನ್ನು
ಹ್ಞೂ
ಜಪ ಮಾಡ್ಕೋಬೇಕು ಅದಕ್ಕೆ.
ಓಕೆ.
ಆ ಬೇರಿಗೆ ಒಂದು ಅರ್ಧ ಅಂಗಲ ಅಷ್ಟು, ಅರ್ಧ ಅಂಗಲದಷ್ಟು ಆ ಸಮಯಕ್ಕೆ ನಾವು ಎಲ್ಲಿ ಹೋಗ್ಬೇಕು, ಶತ್ರುಗಳಿರೋ ಕಡೆ ನಮ್ಮ ಬಾಯಲ್ಲಿ ಇಟ್ಕೊಂಡು ಹೋಗ್ಬೇಕು ಅದು.
ಹ್ಞೂ ಆ ಬೇರನ್ನು ಹ್ಞೂ
ಆ ಬೇರನ್ನು ನಮ್ಮ ಬಾಯಲ್ಲೇ ಇರಬೇಕದು.
ಓಕೆ, ಜೋಬಲ್ಲೆಲ್ಲ ವರ್ಕ್ ಆಗಲ್ಲ?
ಬಾಯಲ್ಲೇ ಇರಬೇಕದು.
ಓಕೆ.
ಮಾಮೂಲಿ ನಾವು ಏನು ಬೇಕೋ ಬಾಯಲ್ಲಿ ಇಟ್ಕೊಂಡಿರಲ್ವ, ಎಲೆ ಅಡಿಕೆ ಇಟ್ಕೊಂಡಿರಲ್ವಾ?
ಹಾಂ ಇಟ್ಕೊತಾರಲ್ಲ
ಬೆಳಗ್ಗೆ ಹಾಕೊಂಡ್ರೆ ರಾತ್ರಿವರೆಗೂ ಇಟ್ಕೊಂಡಿರ್ತಾರೆ ಕೆಲವರು ರಾತ್ರಿ ಇಟ್ಕೊಂಡ್ರೆ ಬೆಳಗ್ಗೆವರೆಗೂ ಇಟ್ಕೊಂಡಿರ್ತಾರೆ ಅದನ್ನು ನಮಗೆ ಎರಡು ಅವರ್ ಕೆಲಸ, ಒನ್ ಅವರ್ ಕೆಲಸ ಬಾಯಲ್ಲಿ ಇಟ್ಕೊಳಕ್ಕಾಗಲ್ವಾ?
ಇಟ್ಕೋತಾರೆ ಹೌದು ಇಟ್ಕೋತಾರೆ.
ಆರಾಮಾಗಿ ಇಟ್ಕೋಬೋದು. ಒಂದು ಕಡ್ಡಿ, ಸಣ್ಣ ಕಡ್ಡಿ ಬಾಯಲ್ಲಿ ಇಟ್ಕೊಂಡ್ರೆ ಯಾವ ಶತ್ರುಗಳು ಆವತ್ತಿನ ದಿವಸ ಏನು ಮಾಡೋಕ್ಕಲ್ಲ. ಶತ್ರು ಸ್ತಂಭನ ಇದು, ಹಂಡ್ರೆಡ್ ಪರ್ಸೆಂಟ್ ಶತ್ರು ಸ್ತಂಭನ.
ಹ್ಞೂ
ಈ ಮು- ನನ್ನ ಅನುಭವ.
ಓಕೆ.
ನನ್ನ ಅನುಭವ ಇದು.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಯಾವ ಗಲಾಟೆನೂ ನಮ್ಮ ಮೇಲೆ ಮಾಡೋಕ್ಕಾಗಲ್ಲ. ಈ ನಮಗೆ ಶತ್ರುಗಳು ಅವತ್ತಿರಲ್ಲ, ಅವ್ರಿಗೆ ಅರಿವಾಗಲ್ಲ. ನಮ್ಮಲ್ಲಿ ಅದನ್ನು ನಾವು ಈಚೆ ತೆಗೆಯೋವರೆಗೂ ನಾವು ಅರಿವಾಗಲ್ಲ ಅವ್ರಿಗೆ.
ಅಂದರೆ ನಮ್ಮ ನಮ್ಮನ್ನು ಯಾರು ಜ್ಞಾಪಿಸ್ಕೊಂಡು ಇವ್ರು ಬಂದರೆ ನಾವೇನೋ ಮಾಡ್ತೀವಿ ಅಂತವ್ರು ಅನ್ನೋರಿಗೆ ಅದರ ಅರಿವಾಗಲ್ಲ ಸೊ ತಪ್ಪು ಹೋಯ್ತು ಅಲ್ಲಿ.
ಅಲ್ಲಿ ಅಲ್ಲಿ ಕಾಯ್ತಾ ಇರೋರು ಏನು ಮಾಡೋಕ್ಕಾಗಲ್ಲ. ಹಾಂ ನಮಗೆ ನಮಗೋಸ್ಕರ ನಮ್ಮನ್ನ ಹೊಡಿಲೇಬೇಕು ಮಾತಾಡಲೇಬೇಕು, ಕಟ್ಟಾಕಬೇಕು, ಏನೋ ವಿಚಾರ ಮಾಡಬೇಕು, ದಂಡ ಹಾಕಬೇಕು, ಇನ್ನೊಂದು ಮತ್ತೊಂದು ಅಂತಕ್ಕಂಥ ಕಾಯ್ತಾ ಇದ್ರು ನಾವು ಅಲ್ಲೇ ಬಂದ್ರೂ ನಮ್ಮನ್ನು ಮಾತಾಡಲ್ಲ ಅವರು.
ಹ್ಞೂ ಸುಮ್ಮನೆ ಆಗಿರ್ತಾರೆ.
ಮಾತಾಡೋಕ್ಕಾಗಲ್ಲ, ಅವ್ರಿಗೆ ಅರಿವಿರಲ್ಲ. ಈ ಮೂಲಿಕೆ, ಈ ಮಂತ್ರ ಅಷ್ಟು ಕೆಲಸ ಮಾಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇದು ಯಾರು ಬೇಕಾದ್ರೂ ಮಾಡ್ಕೋಬೋದು.
ಹ್ಞೂ
ಅದನ್ನೇ ತಾಮ್ರದಲ್ಲಿ ರಿಂಗ್ ಟೈಪ್ ಮಾಡಿಸಿ ಅದರೊಳಗಡೆ ಓಲ್ ಹಾಕ್ಸಿ ಅದರಲ್ಲಿ ಸೇರಿಸ್ಕೊಂಡು ರಿಂಗ್ ಹಾಕ್ಕೊಂಡ್ರೆ ಸದಾ ಲೈಫ್ ಟೈಮ್ ಶತ್ರುಸ್ತಂಭನ, ಲೈಫ್ ಟೈಮ್ ಶತ್ರುಸ್ತಂಭನ.
ಲೈಫ್ ಟೈಮ್.
ಶತ್ರುಗಳು ನಮ್ಮನ್ನೇನು ಮಾಡೋಕ್ಕಾಗಲ್ಲ. ಪಕ್ಕಾ ವಿಚಾರ ಇದು. ಈ ಮಂತ್ರಕ್ಕೆ ಅಷ್ಟೊಂದು ಪವರ್, ನನ್ನ ಅನುಭವ ಇದು.
ಸೊ ಆ ಮಂತ್ರದ್ದು ಅಲ್ಲಿ ಏನು ಹೇಳ್ಬೇಕು ನಾವು, ಎಷ್ಟು ದಿವ್ಸದ ಜಪ ಆಗಬೇಕು, ಏನಾಗಬೇಕು?
ಅದನ್ನು ಯಾವುದಾದ್ರೂ ಒಂದು ಶಕ್ತಿ ದೇವಸ್ಥಾನದಲ್ಲಿ ಕೂತ್ಕೊಂಡು ಒಂದು ಸಾವಿರದ ನೂರೆಂಟು ಸಾರಿ ಮೊದಲನೇದಾಗಿ ಸಿದ್ಧಿ ಮಾಡ್ಕೋಬೇಕು. ನಿಂಬೆಹಣ್ಣಿನ ಹಾರ ಆ ಒಂದು ಶಕ್ತಿ ದೇವತೆಗೆ ಹಾಕಿ ಕೂತ್ಕೊಂಡು ಸಾವಿರದ ನೂರೆಂಟು ಸಾರಿ ಸಿದ್ಧಿ ಮಾಡ್ಕೋಬೇಕು. ಆಮೇಲೆ ನಮಗೆ ನಾವು ಪ್ರಯೋಗ ಮಾಡ್ತಕ್ಕಂಥ ಸಮಯದಲ್ಲಿ ಬಾಯಲ್ಲಿ ಇಟ್ಕೊತೀವಲ್ಲ ಕಡ್ಡಿ, ಆ ಕಡ್ಡಿಗೆ ಟ್ವೆಂಟಿ ಒನ್ ಟೈಮ್ ಇಪ್ಪತ್ತೊಂದು ಸಾರಿ ಹೇಳಿ ಬಾಯಲ್ಲಿ ಇಟ್ಕೋಬೇಕು.
ಓಕೆ
ಶತ್ರುಸ್ತಂಭನ ಇದು ಹಂಡ್ರೆಡ್ ಪರ್ಸೆಂಟ್ ಶತ್ರುಸ್ತಂಭನ.
ಹ್ಞೂ
ಈ ಸುಮಾರು ಜನಕ್ಕೆ ಬೇಕಿದು,
ತುಂಬ ಅವಶ್ಯಕತೆ ಈಗಿನ ಕಾಲದಲ್ಲಿ ಹೆಚ್ಚಾಗಿದೆ.
ಪಕ್ಕ.
ಶತ್ರುಗಳು ತುಂಬ ಇದ್ದಾರೆ.
ಅದೇ ರೀತಿಯಾಗಿ ಆಕರ್ಷಣೆಗಳಿಗೂ ಈ ಥರ ವಿಸ್- ವಸ್ತುಗಳು ಮಂತ್ರಗಳಿದ್ದಾವೆ.
ಹ್ಞೂ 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 ಹ್ಞೂ
ಆಕ್- ವ್ಯಾಪಾರ ವ್ಯವಹಾರ ಎಲ್ಲದಕ್ಕೂ ಇದ್ದಾವೆ ಅದೆಲ್ಲ ಮಾಡ್ಕೋಬೇಕು.
ಹ್ಞೂ ಹ್ಞೂ
ವೈದ್ಯಕ್ಕೆ ಇಷ್ಟೊಂದು ಪವರ್ ಉಂಟು.
ಓಕೆ. ನೀವು ಹೇಳಿದ್ರಿ ಈಗ ಟೋಟಲ್ ಅಂದರೆ ಯಾವುದಾದ್ರೂ ಸಭೆ ಸಮಾರಂಭಗಳಲ್ಲಿ ಜನಗಳನ್ನ ಅಲ್ಲಿ ಬರದೇ ಇರೋ ರೀತಿಯಲ್ಲಿ ಕಟ್ ಮಾಡ್ಬೋದು ಅಂತ.
ಹ್ಞೂ ಕೇಳಿ ಹೌದೌದು.
ಕೆಲವೊಂದು ನನಗೀಗ ಫ್ಲ್ಯಾಶ್ ಆಗಿದ್ದು ರಾಜಕಾರಣಿ, ಈ ರಾಜಕೀಯಗಳಲ್ಲಿ ವ್ಯಕ್ತಿಗಳಲ್ಲಿ ಈಗ ಯಾವುದಾದ್ರೂ ಒಂದು ದೊಡ್ಡದೊಂದು ಫಂಕ್ಷನ್ ಆಗಬೇಕು, ಯಾರಾದರೂ ಒಬ್ಬರು ರಾಜಕೀಯ ವ್ಯಕ್ತಿಯಲ್ಲಿ ಬರ್ತಾರೆ ಅಂದರೆ ಸಾವಿರಾರು ಜನ ಅಲ್ಲಿ ಸೇರೋ ಥರ ಒಂದು ದೊಡ್ಡ ಫಂಕ್ಷನ್ಗಳಾಗ್ತವೆ. ಸೊ ಈ ಥರದ್ದು ದೊಡ್ಡ ಫಂಕ್ಷನ್ಗಳನ್ನು ಇದು ಕೆಲಸ ಮಾಡುತ್ತಾ ಇಲ್ಲಿ?
ಕಂಟ್ರೋಲ್ ಮಾಡಿಬಿಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ.
ಮಾಡುತ್ತೆ, ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ ಇದು.
ಸೊ ಅಲ್ಲಿ ಎಲ್ಲ ಫೆಸಿಲಿಟಿ, ಎಲ್ಲ ವ್ಯವಸ್ಥೆ ಇದ್ದರೂ ಕೂಡ ಜನ ಬರೋದಕ್ಕೆ ಆಗದೇ ಇರೋ ರೀತಿನಲ್ಲಿ ಅದು ತಡೆಯುತ್ತೆ ಹಾಂ ಜನಕ್ಕೆ ಆಸಕ್ತಿ ಹಾಂ ಚಂಚಲ.
ಬರಲ್ಲ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ ಬರಲ್ಲ ಮನಸ್ಸು ಆಕರ್ಷಣೆ ಆಗಲ್ಲ.
ಏ, ಬಿಡು ಹೋಗೋಣ ಬಿಡು ಪರವಾಗಿಲ್ಲ ಅಂತ ಹ್ಞೂ
ಮನಸ್ಸು ಆಕರ್ಷಣೆ ಆಗಲ್ಲ ಮನಸ್ಸು ಆಕರ್ಷಣೆ ಆಗಲ್ಲ ಅಲ್ಲಿಗೆ.
ಹ್ಞೂ ಹ್ಞೂ ಹೋಗೋದಕ್ಕಾಗಲ್ಲ
ಹೋಗಕ್ಕಾಗಲ್ಲ. ಇವು ಕಟ್ಟುಗಳಿವು ಅದೇ ರೀತಿಯಾಗಿ ದೇವಸ್ಥಾನಗಳಿಗೆ ಈ ವಿಚಾರಗಳನ್ನು ಮಾಡಿದಾಗ ದೇವಸ್ಥಾನಕ್ಕೆ ಜನ ಹೋಗಲ್ಲ.
ಸೊ ಹ್ಞೂ ಸೊ ಆವಾಗ ಜನಕ್ಕೆ ಅದು ಹಾಂ ದೇವಿ ಕಟ್ಟಾಕಿದ್ದಾರೆ ಆ ಥರ
ಆವಾಗ ಏನು ಮಾಡ್ತಾರೆ ಇವರು, ನಮ್ಗೆ ಯಾರೋ ಏನೋ ಮಾಡಿದ್ದಾರೆ ದೇ ದೇವ್ರನ್ನ ಕಟ್ಟಾಕಿದ್ದಾರೆ. ದೇವ್ರನ್ನ ಕಟ್ಟಾಕುವಂಥ ಮಾತು ಸುಳ್ಳದು.
ಓಕೆ, ಜನ ಬರದೇ ಇರೋ ರೀತಿನಲ್ಲಿ ಮಾಡಿರ್ತಾರೆ.
ಈ ಕೆಲಸ ಪ್ರಯೋಗ ಮಾಡೋದು ಇದು ಪ್ರಯೋಗ ಜನಗಳಿಗೆ ಮಾತ್ರ ಪ್ರಯೋಗ ಮಾಡೋದು ಇದು.
ಹ್ಞೂ ಹ್ಞೂ ಓಕೆ ಓಕೆ ಹಾಂ
ಅದಕ್ಕೋಸ್ಕರವಾಗಿ ಅಲ್ಲಿ ಆಗ ಬೇರೆ ಕೆಲಸ ಇರುತ್ತೆ ದೇವಸ್ಥಾನಕ್ಕೆ.
ಹ್ಞೂ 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 ಹ್ಞೂ
ಆಕರ್ಷಣೆ ದಿಗ್ಬಂಧನ ಚಕ್ರಸ್ಥಾಪನೆ, ಆಕರ್ಷಣೆ ಚಕ್ರಸ್ಥಾಪನೆ ಮಾಡ್ಕೋಬೇಕು.
ಹ್ಞೂ
ಮಾಡಿಕೊಂಡು ಆ ದೇವರ ಪ್ರತಿಷ್ಠಾಪನೆಗೆ ಮೊದಲೇನೆ ದೇವರನ್ನು ಕೂರಿಸ್ಬೇಕು. ಅದರ ಮೇಲೆ ಯಾವುದೇ ಒಂದು ವಿಗ್ರಹವನ್ನು ಆ ಚಕ್ರದ ಮೇಲೆ ಕೂರಿಸಿದಾಗ ಇವರು ಏನೇ ಪ್ರಯೋಗ ಮಾಡಿದ್ರು ಅಲ್ಲಾಗಲ್ಲ,
ಹ್ಞೂ ಕಂಟ್ರೋಲ್ ಆಗೋದು, ಅಲ್ಲಿ ಕಟ್ಟಾಗೋ ಅಂದರೆ ದೇವ್ರಿಗೇನು ಮಾಡೋಕ್ಕಾಗಲ್ಲ ಅನ್ನೋ ಥರನ
ಆ- ಆ ಪವರ್ ಇರುತ್ತೆ ಅದಕ್ಕೆ, ಆ ಚಕ್ರಕ್ಕೆ ಆ ಪವರ್ ಇರುತ್ತೆ.
ಹಾಂ ಅಂದರೆ ಯಾವುದೇ ಹಾಂ ಹಾಂ ಓಕೆ, ಸೊ ಈ ರೀತಿ ಮಾಡ್ಕೋಬೇಕು ಪ್ರತಿ ದೇವಸ್ಥಾನಗಳವರು
ಇವರು ಏನೂ ಮಾಡೋಕ್ಕಾಗಲ್ಲ ಅಲ್ಲಿ ಇದು ನಡೆಯಲ್ಲ ಅಲ್ಲಿ. ಪ್ರತಿ ದೇವಸ್ಥಾನದವರು ಇದನ್ನು ಮಾಡ್ಕೋಬೇಕು, ಆವಾಗ ಸೇಫ್ಟಿ ಒಂದೇ ರೀತಿಯಲ್ಲಿ ನಾರ್ಮಲ್ ಆಗಿ ನೋಡ್ಕೊಂಡು ಹೋಗ್ತಾ ಇರ್ತೈತೆ ದೇವಸ್ಥಾನ.
ಆಗ ಸೇಫ್ಟಿ. ಹ್ಞೂ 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 ಸೊ ಇದಾಗಿಲ್ಲ ಅಂದಾಗ ಈ ರೀತಿ ತೊಂದರೆಗಳು ಆಗ್ತವೆ.
ಇದಾಗಿಲ್ಲ ಅಂದಾಗ ಈ ರೀತಿ ಅನಾಹುತಗಳಾಗ್ತವೆ ಈ ರೀತಿ ಅನಾಹುತಗಳಾದಾಗ ಇವರು ಭಾವನೆಗಳು ಈ ರೀತಿ ಆಗ್ತವೆ, ಏನು ನಮ್ಮ ದೇವರನ್ನು ಕಟ್ಟಾಕಿದ್ದಾರೆ ಯಾರೋ ಏನೋ ಮಾಡಿಬಿಟ್ಟಿದ್ದಾರೆ ಅದು ಅಲ್ಲ, ಅಲ್ಲಿ ಪ್ರತಿಷ್ಠಾಪನೆ ಸರಿಯಾಗಿರಲ್ಲ.
ಹ್ಞೂ ಹ್ಞೂ ಓಕೆ.
ಮುಖ್ಯವಾಗಿ ಮೊದಲೇ ಪ್ರತಿಷ್ಠಾಪನೆ ಆಗಿರಲ್ಲ.
ಹ್ಞೂ ಸೊ ಇವೆಲ್ಲನೂ ನಾವೇ ಮಾಡ್ಕೊಳ್ಳೋ ಮಿಸ್ಟೇಕುಗಳು.
ಇಲ್ಲ ಪ್ರತಿಯೊಂದು ನಾವು ಮಾಡೋದು ಇಷ್ಟು ಮಿಸ್ಟೇಕ್ಗಳೇ, ನಮ್ಮಷ್ಟು ನಾವೇ ಮಾಡ್ಕೊಳ್ಳೋದು.
ಬಟ್ ಇಲ್ಲಿ ಹ್ಞೂ ಹ್ಞೂ
ಈಗ ಎಲ್ಲೋ ಒಂದು ಉತ್ತ ಇರ್ತೈತೆ ಆ ಉತ್ತಕ್ಕೆ ಪೂಜೆ ಮಾಡ್ಕೊಂಡ್ಬಿಟ್ಟು ಅಲ್ಲೇ ಒಂದು ದೇವಸ್ಥಾನ ಕಟ್ಕೊಂಡ್ಬಿಡ್ತಾರೆ.
ಹೌದು
ಪ್ರತಿಷ್ಠಾಪನೆ ಇಲ್ಲ, ಚಕ್ರಸ್ಥಾಪನೆ ಇಲ್ಲ, ಆಕರ್ಷಣೆ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಏನೂ ಇರಲ್ಲ ಅಲ್ಲಿ.
ಜಸ್ಟ್ ಹಂಗೆ ಒಂದು ಪೂಜೆ ಆಯಿತು, ಅದು ಹಂಗೆ
ಆ ಅದಂಗೆ ಹೋಗ್ತಾ ಇರ್ತದೆ, ಕೆಲಸ ನಡೀತದೆ, ನಿಂತೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ದೇವಾಲಯಗಳವರು ನಮ್ಮಲ್ಲಿ ತುಂಬ ಜನ ಬಂದು ಕೇಳ್ತಾರೆ ಏನಿದು ಹಿಂಗಾಗೋಯ್ತು
ಹ್ಞೂ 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 ಓಕೆ, ಸೊ ಇದನ್ನು ಕಟ್ ಮಾಡಬೇಕು ಅಂದರೆ ಮಾಂತ್ರಿಕರು ಯಾವ ರೀತಿ ಅಲ್ಲಿ ಒಂದು ಪ್ರಯೋಗಗಳು ಮಾಡೋಕ್ಕೆ ಸಾಧ್ಯ? ಜನಗಳನ್ನ ಅಲ್ಲಿ ಹೋಗದೆ ಇರೋ ರೀತಿ ರೀತಿ ತಡೀತಾರೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ
ಸೊ ಅದನ್ನು ಆ ಕೆಲಸ ಹೆಂಗೆ ಮಾಡ್ತಾರೆ, ಯಾವ ಥರ ಯಾವ ರೀತಿ ಅದನ್ನು ಸ್ತಂಭನ ಓಕೆ, ಬಟ್ ಎಲ್ಲಿಂದ ಮಾಡೋದು?
ಸರ್ ಸ್ತಂಭನ ಮಾಡ್ತಾರಂತ ಹೇಳ್ತಾ ಇದ್ದೀನಲ್ಲ. ಯ-
ಅಲ್ಲಿಗೆ ಆ ಸ್ಪಾಟ್ಗೆ ಹೋಗಿ ಮಾಡಬೇಕಾ ಇಲ್ಲ ದೂರದಲ್ಲಿ ಎಲ್ಲೋ ಕೂತು ಮಾಡೋದಾ? ಇಲ್ಲ ಏನಾದರೂ ಅಲ್ಲಿ ಹೋಗಿ ಹಾಕಿ ಬರೋದಾ ಹಾಂ
ಎಲ್ಲೋ ಕೂತು ಮಾಡೋದು ಕಷ್ಟ. ಅದನ್ನು ಮಾಡಿಸ್ತಕ್ಕಂಥವರು
ಹ್ಞೂ
ಮಾಂತ್ರಿಕರಲ್ಲಿ ಮಾಡಿಸ್ಕೊಂಡೋಗಿ ಆ ದೇವಾಲಯಗಳ ಹತ್ರ ಮಾಡ್ತಾರೆ ಕೆಲಸ ಅವರು.
ಅಲ್ಲಿ ಹೋಗಲೇಬೇಕು ಆ ಜಾಗದಲ್ಲಿ ನಿಂತೇ ಮಾಡಬೇಕು.
ಹೋಗ್ಲೇಬೇಕು. ಆ- ಆ ರೀತಿ ಎಲ್ಲಿ ಹೋಗದೆ ಇದ್ದ ಕಡೆಯಿಂದ ಮಾಡ್ತಕ್ಕಂಥವ್ರು ತುಂಬ ವಿರಳ ತುಂಬ ವಿರಳ.
ಎಷ್ಟು ಸಮಯ ಅವ್ರಿಗೆ ಅವಶ್ಯ ವಿರಳ. ಬಟ್ ಅದು ಸಾಧ್ಯ ಇದೆ.
ಆ, ಇದೆ ಇದೆ ಇದೆ.
ಹಾಂ.
ಸಾಧನೆ ಇರಲ್ಲ.
ಹಾಂ ಅಷ್ಟು ಶಕ್ತಿ ಇರೋದಿಲ್ಲ ಈಗಿನವರು ಮಾಡೋರಿಗೆ.
ಅಲ್ಲಲ್ಲ ಏನು ಬೇರೆ ಆಸೆ ಆಕಾಂಕ್ಷೆಗಳಿರಬಾರ್ದು.
ಹ್ಞೂ ಹ್ಞೂ
ಏನು ಆಸೆ ಆಕಾಂಕ್ಷೆಗಳಿರಬಾರ್ದು ಒಂದಲಿ ಲೋ ಬರೀ ಲೋಕ ಕಲ್ಯಾಣ ಅಂತಿರಬೇಕು
ಹ್ಞೂ ಹ್ಞೂ
ಹಣ ಈ ಇನ್ನೊಂದು ಮತ್ತೊಂದು ಯಾವ ಆಸೆನೂ ಇವನಿಗಿರಬಾರ್ದು.
ಹ್ಞೂ ಆ
ಅವರು ಎಲ್ಲಿ ಬೇಕಾದರೂ ಕೂತ್ಕೊಂಡು ಏನು ಬೇಕಾದರೂ ಮಾಡಬಹುದು.
ಸೊ ಅವರಿಗೆ ಮಾತ್ರ ಆ ಥರ ಶಕ್ತಿ ಇರೋದು ಹ್ಞೂ
ಅದು ಅವ್ರಿಗೆ ಮಾತ್ರ ಸಾಧ್ಯ. ಮಿಕ್ಕಿದ್ದು ಇಹಲೋಕ ಸೌಖ್ಯಗಳು ಯಾರು ಕೋರ್ತಾರೋ ಅವ್ರ ಕೈಯಲ್ಲಿ ಇದ್ದ ಕಡೆಯಿಂದ ಏನು ಮಾಡೋಕ್ಕಾಗಲ್ಲ.
ಓಕೆ. ಕೆಲವೊಂದೊಂದು ಸರಿ ಕೆಲವರು ಹೇಳ್ತಾರೆ, ಎಲ್ಲೋ ಒಂದು ರೀತಿ ಯಾವುದೋ ಒಂದು ಜಾಗಗಳು, ಮನೆ ಆಗ್ಬೋದು ಇಲ್ಲ ದೇವಸ್ಥಾನ ಆಗ್ಬೋದು, ಯಾವುದೋ ಒಂದು ಸ್ಥಳಕ್ಕೆ ಮಾಂತ್ರಿಕರು ಬಂದು ಜಸ್ಟ್ ಒಂದು ಒಂದು ಬೆರಳಲ್ಲಿ ಒಂದು ಕಪ್ ಹಿಂಗೆ ಬಳದು ಹೋಗ್ಬಿಟ್ರು ಅಂದರೆ ಆ ಜಾಗದಲ್ಲಿ ತೊಂದರೆಗಳಿನ್ನ ಶುರು ಆಗಿಬಿಡುತ್ತೆ, ಅವ್ರ ಕೆಲಸಗಳು ನಡೆಯೋದಿಲ್ಲ, ಅಷ್ಟರಲ್ಲೇ ಅದೊಂದು ತೊಂದರೆ ಆಗೋಯಿತು ಅನ್ನೋ ಥರ ವಿಚಾರಗಳು ಆಚೆ ಇದೆ. ಆ ಒಂದು ಸಿಂ ಸಿಂಪಲ್ ಒಂದು ಕಪ್ಪು ಬಳಿಯೋದ್ರಿಂದ ಅಷ್ಟೊಂದು ದೊಡ್ಡ ಕ್ಷೇತ್ರ ಆಗ್ಬೋದು ಇಲ್ಲ ದೊಡ್ಡ ಮನೆ ಆಗ್ಬೋದು ಹಾಳಾಗೋದಕ್ಕೆ ಸಾಧ್ಯನಾ? ಇದಾಗುತ್ತಾ?
ಖಂಡಿತ ಸಾಧ್ಯ.
ಹ್ಞೂ
ಖಂಡಿತ. ಅವು ಅಷ್ಟೊಂದು ಕ್ರೂರವಾದಂಥ ವಸ್ತುಗಳ ಸಂಗ್ರಹಣೆಯಿಂದ ತಯಾರಾಗಿರ್ತೈತೆ ಅದು.
ಹ್ಞೂ ಓಕೆ. ಹ್ಞೂ
ಅಷ್ಟೊಂದು
ಹ್ಞೂ
ಅಮೋಘವಾದಂಥ ಕ್ರೂರವಾದಂಥ ವಸ್ತುಗಳು ಸಂಗ್ರಹಣೆ ಮಾಡಿ ಅದನ್ನು ಕಾಂಬಿನೇಷನ್ ಕಾಂಬಿನೇಷನ್ ಅದು.
ಹ್ಞೂ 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 ಓಕೆ.
ಯಾಕೆಂದರೆ ಆ ಕಾಂಬಿನೇಷನ್ ಹೇಳ್ಬಾರ್ದು ನಾವು. ಕಾಂಬಿನೇಷನ್ ಹೇಳಿದ್ರೆ ತೊಂದರೆಗಳಾಗ್ತವೆ.
ಓಕೆ, ದುರುಪಯೋಗ ಮಾಡ್ಕೋತಾರೆ.
ಆ, ಮಾಮೂಲಿ ನಾರ್ಮಲ್ ವ್ಯಕ್ತಿಗಳೂ ಅದನ್ನು ಮಾಡಬಹುದು. ಯಾಕಂದರೆ ತಂತ್ರ ಅದು ಮಂತ್ರ ಅಲ್ಲ ಅದು, ತಂತ್ರವಿದ್ಯೆ ಅದು.
ಹ್ಞೂ ಹ್ಞೂ ತಂತ್ರವಿದ್ಯೆ ಹ್ಞೂ
ತಂತ್ರಗಳನ್ನು ನಾವು ಕೊಡಬಾರ್ದು.
ಸೊ ಡ್ಯಾಮೇಜ್ಗಳು ಮಾಡ್ತಾರೆ.
ತ ಆ ಡ್ಯಾಮೇಜ್ ಮಾಡೇ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಈಗ ನಮ್ಮ ಮನೆಗೆ ಪಕ್ಕದ ಮನೆಯವ್ರು ನಮ್ಮನ್ನು ಕಂಡ್ರೆ ಆಗಲ್ಲ ಅವ್ರನ್ನ ಕಂಡ್ರೆ ನಮಗೂ ಆಗಲ್ಲ, ಇನ್ನೊಬ್ರಿಗೆ ಆಗಲ್ಲ.
ಹ್ಞೂ ಸೊ ಆವಾಗ
ಈ ರೀತಿ ಎಲ್ಲ ಕಡೆ ಇರುತ್ತೆ.
ಸೊ ಆವಾಗ ಏನಾದರೂ
ಮೇಲೆ ಎಲ್ಲರೂ ಮಾತಾಡಬಹುದು, ಒಳಗಡೆ ಭಾವನೆಗಳು ಬೇರೆ ಬೇರೆ ರೀತಿ ಇರ್ತದೆ, ಅನಾಹುತಗಳಾಗ್ತಾವೆ ಆವಾಗ.
ಸೊ ಅವಾಗ ಸಮಾಜ ಕೆಡುತ್ತೆ.
ಅಲ್ಲ, ನೀವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ತುಂಬ ಒಳ್ಳೆಯದೇ ಅದು ಅದು ಇದೆ, ಇದೆ ಅದು ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ ಅದು ಇದೆ.
ಬಟ್ ಮಾಡೋಕ್ಕೆ ಸಾಧ್ಯ ಅದು ಹ್ಞೂ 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 ಓಕೆ.
ಅದನ್ನು ತಯಾರು ಮಾಡ್ತಕ್ಕಂಥ ವಿದ್ಯಾವಂತರು ಸಹಿತ ಅದನ್ನು ದೂರ ಇಟ್ಕೊಂಡಿರ್ತಾರೆ.
ಅವರಲ್ಲಿ ಕೂಡ ಅದು ಇಟ್ಕೊಳ್ಳಲ್ಲ.
ಇಟ್ಕೊಳಂಗಿಲ್ಲ, ಆಗಲ್ಲ.
ಸೊ ಇಮಿಡಿಯೇಟ್ ಅಲ್ಲ, ಗೊತ್ತಿಲ್ಲದೆ ಅವರೇ ಬಳ್ಕೊಂಡ್ರು ಅವ್ರಿಗೂ
ಪಾಯ್ಸನ್ ಎಲ್ರಿಗೂ ಪಾಯ್ಸನ್ನೇ. ಪಾಯ್ಸನ್ ತಯಾರು ಮಾಡ್ದವನು ಕುಡಿದ್ರು ಸಾಯ್ತಾನೆ.
ಸೊ ಅವ್ರಿಗೂ ತೊಂದರೆ ಆಗುತ್ತೆ ಅದು.
ಸಾಯ್ತಾನಲ್ಲ ಅವನು.
ಹಾಂ ಹಾಂ ಹೌದು
ಈಗ ಪಾಯ್ಸನ್ ತಯಾರು ಮಾಡ್ದವನು ಅವನು ಕುಡಿದ್ರು ಸಾಯ್ತಾಂತಾನೆ.
ಹೌದೌದು, ಇದು ವಿಷಯ ಅಂತ ಆಯಿತು ಸಮಾಜಕ್ಕೊಂದು ವಿಷಯ ಇದು.
ವಿಷ ಅದು. ಹೌದು, ವಿಷ.
ಹ್ಞೂ
ವಿಷ ಕಂ ಕಂಟಕವಾದಂಥ ವಿದ್ಯೆಗಳು ಕಂಟಕ ವಿದ್ಯೆಗಳನ್ನು ಯಾರೇ ಗೊತ್ತಿರೋ ಮಹನೀಯರಿದ್ರೂ ಸಹಿತನೂ ಅದನ್ನು ಪಬ್ಲಿಕ್ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅದು ನಡೆದಿತ್ತೋ ನಡೆದಿಲ್ವೋ ನಡೀತದೋ ನಡಿಬೇಕೋ ಬೇರೆ ವಿಚಾರ. ಬಟ್ ಅದನ್ನು ಪಬ್ಲಿಕ್ ಅಂತೂ ಮಾಡಬಾರ್ದು.
ಹ್ಞೂ ಹ್ಞೂ
ಟ್ರೈ ಮಾಡ್ತಾರೆ. ಈಗಿನ ಜನ ಸಾಮಾನ್ಯವಾಗಿಲ್ಲ, ಹಿಂದೆ ಭಯ ಇತ್ತು, ಧರ್ಮ ಇತ್ತು,
ಉಪಯೋಗಿಸ್ತಾರೆ. ಹಾಂ ಅವ್ರಿಗೆ ಅದು ಅರಿವಿತ್ತು, ಇದು ಮಾಡಬಾರ್ದು ನಾವು ಅಂತ
ಅರಿವಿತ್ತು. ಮಾಂತ್ರಿಕ ಮಾಡಿಸ್ಬಾರ್ದಪ್ಪ ಮಾಂತ್ರಿಕ ಮಾಡಿಸ್ಬಾರ್ದು, ನಾಳೆ ದಿವಸ ನಮ್ಮನೇಲಿ ಮಕ್ಕಳಿದ್ದಾರೆ, ನಮಗೇನು ತೊಂದರೆ ಆಗುತ್ತೆ ಅಂತಕ್ಕಂಥ ಜನ ಇದ್ರು.
ಹ್ಞೂ ಹಾಂ ಅದೊಂದು ಭಯ ಇತ್ತು,
ಈಗ ನೋಡೋಣ,
ಹೌದು, ಪ್ರಯೋಗ ಮಾಡೋಣ.
ಏನ ಏನಾಗುತ್ತೋ ನೋಡೋಣ ಅಂತಾರೆ ಈಗ ಈಗ ಪ್ರಾಕ್ಟಿಕಲ್.
ಕುತೂಹಲ ಜಾಸ್ತಿ. ಹ್ಞೂ
ಇಂದಿನ ಜನ ಎಲ್ಲ ಥಿಯರಿಯಲ್ಲೇ ಇದ್ರು ಇದ್ರ ಬಗ್ಗೆ.
ತಾಳ್ಮೆ ಇಲ್ಲ ಈಗಿನ ಜನಕ್ಕೆ, ನಾಳೆನೇ ಅದಾಗ್ಬಿಡಲಿ ಅಂತ.
ಈಗಲೇ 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 ಶುರು ಮಾಡೋಣ, ರಿಸಲ್ಟ್ ಬರುತ್ತೇನೋ ಅಂತಾರೆ.
ಸಪೋಸ್ ಈ ಥರ ಎಲ್ಲ ಒಂದು ಕಡೆ ಆಗಿಬಿಟ್ಟಿರುತ್ತೆ ಅಂತ ಇಟ್ಕೊಳ್ಳೋಣ. ಸೊ ಅದಕ್ಕೆ ಒಂದು ಪರಿಹಾರ ಈ ಪರಿಹಾರ ಮಾರ್ಗಗಳು ಯಾವುದಾದ್ರೂ ಒಂದು ಸಿಂಪಲ್ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಅದಕ್ಕೆ ರೆಮಿಡಿ ಇದೆ, ಪರಿಹಾರ ಇದೆ. ಅದು ಏನಿಲ್ಲ, ಇದಕ್ಕೆ ಈ ಕಪ್ಪು ವಿಚಾರ ಹೇಳಿದ್ರಲ್ಲ, ಈ ಕಪ್ಪುಗಳ ವಿಚಾರಕ್ಕೆ
ಹ್ಞೂ ಹ್ಞೂ
ಸುಮಾರು ರೀತಿ ಇದ್ದಾವೆ ಕಪ್ಪುಗಳು, ಒಂದು ರೀತಿ ಇಲ್ಲ,
ಹ್ಞೂ ಹ್ಞೂ
ಸುಮಾರು ರೀತಿಗಳಿದ್ದಾವೆ.
ಹ್ಞೂ
ಇದಕ್ಕೆ ಇನ್ನೊಂದು ಹೆಸರು ಹೇಳ್ತಾರೆ, ಕರುವು ಅಂತ ಹೇಳ್ತಾರೆ.
ಹ್ಞೂ
ಕರುವು ಅಂತ ಹೇಳ್ತಾರೆ ಇದಕ್ಕೆ.
ಹ್ಞೂ
ವೈದ್ಯರು ಇಟ್ಕೊಂಡಿರೋಂಥ ಹೆಸರು ಅದು, ಕರುವು.
ಓಕೆ. ಹ್ಞೂ
ಅದು ಬೇಕು ಅಂತ ಕೇಳ್ತಾರೆ.
ಹಾಂ ಹಾಂ
ಸುಮಾರು ರೀತಿಯಲ್ಲಿ ಸುಮಾರು ಥರದಲ್ಲಿ ಇದನ್ನು ತಯಾರು ಮಾಡ್ತಾರೆ.
ಹ್ಞೂ ಹ್ಞೂ
ಯಾವುದನ್ನು? ಈ ಕಪ್ಪುಗಳನ್ನು. ಈ ಕಪ್ಪುಗಳು ತಯಾರಿಕೆ ನಾನು ಹೇಳಲ್ಲ, ನನಗೆ ಗೊತ್ತಿದೆ, ಸುಮಾರು ಗೊತ್ತಿದೆ ನನಗೆ.
ಬೇಡ. ಪ ಪರಿಹಾರ ಮಾರ್ಗ ಒಂದು
ಒಂದು ಎರಡು ಮೂರು ರೀತಿಯಲ್ಲಿ ತುಂಬ ವಿಷಕಾರಿಯಾದಂಥ ಕಪ್ಪುಗಳು ನನಗೆ ಗೊತ್ತಿದೆ.
ಹ್ಞೂ
ಬಟ್ ವಿಚಾರ ಏನಪ್ಪ ಅಂದರೆ ಪಬ್ಲಿಕ್ ಮಾಡಲ್ಲ, ಬೇರೆಯವರು ಯಾರಿಗೂ ತೊಂದರೆ ಆಗಬಾರ್ದು.
ಬೇಡ. ಹೌದು.
ಯಾಕೆಂದರೆ ಎಲ್ಲರೂ ತಯಾರು ಮಾಡ್ಬೋದು ಇದನ್ನು. ಇದು ಮಂತ್ರ ಅಲ್ಲ, ಇದು ತಂತ್ರ.
ಹಾಂ ಓಕೆ.
ಇದು ತಂತ್ರವಾದ್ದರಿಂದ ಎಲ್ಲರೂ ಟ್ರೈ ಮಾಡ್ತಾರೆ.
ಹ್ಞೂ ಹ್ಞೂ
ನಾವು ಸಹಿತ ಮಾಡಿದ್ರು ಸಹಿತ ನಮ್ಮ ಹತ್ರ ಇಟ್ಕೊಳ್ಳಲ್ಲ ಇದು. ಸುಮಾರು ಎಲ್ಲಾದರೂ ಬೆಟ್ಟಗಳಲ್ಲಿ ಗುಡ್ಡಗಳಲ್ಲಿ ಎಲ್ಲಾದರೂ ಒಂದು ಕಡೆ ಇಟ್ಟಿರ್ತೀವಿ. ಆ ಸಮಯ ಬಂದಾಗ ಮಾತ್ರ ಉಪಯೋಗಿಸ್ತೀವಿ.
ಹ್ಞೂ
ಆ ಉಪಯೋಗಿಸೋದು ದಿವಸ ಕೂಡ ತೊಂದರೆನೇ, ಅದು ಅಷ್ಟೊಂದು ಸುಲಭ ಅಲ್ಲ.
ಹ್ಞೂ ಆವಾಗಲೂ ಡೇಂಜರೇ ಅದು.
ಅದು ಡೇಂಜರ್ ಅಂದರೆ ಮುಟ್ಕೋಬಾರ್ದು, ದರಿದ್ರ ಬಂತು ಹಿಂದೆ ಅಂತ.
ಹ್ಞೂ ಸೊ ಹಂಗಾಗಿ ಅದನ್ನು ಬೇಡ ಅದು ಅಂತ.
ಈಗ ಅಷ್ಟಲಕ್ಷ್ಮಿಗಳಲ್ಲಿ ದರಿದ್ರ ಲಕ್ಷ್ಮಿಗಳು ಒಬ್ಬ ತಾಯಿ.
ಹೌದು.
ಆಯಮ್ಮ ಬಂದಮೇಲೆ ಮುಗ್ದೋಯ್ತಲ್ಲ.
ಹೌದು. <laughs>
ನೂರು ಎಕರೆ ಜಮೀನಿದ್ರು ಹೊರ್ಟೋಗ್ಬಿಡ್ತೈತೆ.
ಹೌದು.
ಒಂದು ಹತ್ತು ವರ್ಷದಲ್ಲಿ ಹಾಳಾಗ್ಬಿಟ್ಟ ಇವನು ಅಂತ.
ಹ್ಞೂ
ಕಂಪ್ಲೀಟ್ ಏನೂ ಇಲ್ಲಪ್ಪ ಈಗ ಅವರು ಸುಸ್ತಾಗ್ಬಿಟ್ರು, ಎಲ್ಲ ಮಾರ್ಕೊಂಡು ತಿದ್ದಾಕ್ಬಿಟ್ರು ಅಂತಾರೆ.
ಹ್ಞೂ ಹ್ಞೂ
ಆ ರೀತಿ ಇದಕ್ಕೆ ಕರುವು, ಈ ಕಪ್ಪು ಪ್ರಯೋಗಕ್ಕೆ ಕಾಡಿಗೆ
ಹ್ಞೂ ಹ್ಞೂ ಹ್ಞೂ
ಅಂಜನ ಪ್ರಯೋಗ ಇದು.
ಓಕೆ.
ಈ ಅಂಜನ ಅಂತ ಕರೀತಾರೆ, ಅದು ಅಮೋಘವಾದಂಥ ಹೆಸರು.
ಹ್ಞೂ ಹ್ಞೂ
ಮಾಮೂಲಿ ಕರುವು ಕಪ್ಪು ಇದೆಲ್ಲ ಮಾಮೂಲಿ ಭಾಷೆ.
ಹ್ಞೂ
ಇದು ಆಗಿದ್ದರೆ
ಹ್ಞೂ
ಮಹಿಷಿರಾಜ ಅಂದರೆ ಎಮೆ.
ಹ್ಞೂ ಎಮ್ಮೆ.
ತುಂಬ ಎಮ್ಮೆ ಎಮ್ಮೆ ಎಮ್ಮೆ, ಕೋಣ, ಎಮ್ಮೆ ಎಲ್ಲ ಎಲ್ಲ ಹೌದು, ಎಲ್ಲ ಒಂದೇ.
ಕೋಣನ ಎಮ್ಮೆನ? ಹಾಂ.
ಹೆಣ್ಣುದು ಗಂಡದು ಎಲ್ಲ ಒಂದೇ.
ಓಕೆ.
ಅದರಲ್ಲಿ
ಹ್ಞೂ
ಒಂದು ವರ್ಷದ
ಹ್ಞೂ
ಪ್ರಾಣಿ ಅಂದರೆ ಒಂದು ವರ್ಷದ ಎಮ್ಮೆ ಕರು
ಹ್ಞೂ ಕರು, ಸಣ್ಣ ಕರು.
ಸಣ್ಣ ಕರು, ಹೆಣ್ಣು ಕರುವಿನ
ಹ್ಞೂ
ಸಗಣಿ.
ಹ್ಞೂ
ಅದು ಹಾಕಬೇಕಾದ್ರೆ ನಾವು ಕೆಳಗಡೆ ಏನಾದರೂ ಇಟ್ಟಿರಬೇಕು.
ಹ್ಞೂ ನೆಲಕ್ಕೆ ಟಚ್ ಆಗೋದು ಬೇಡ ಅಂತ
ಅದು ಗೃಹತ್ತಾಕರ್ಷಣೆ, ಅದು ಅದ್ರ ಪವರ್ ತಗೊಂಡ್ಬಿಡ್ತೈತೆ, ಅದು ಶಾಪಗಳು.
ಓಕೆ.
ಕರ್ಣ
ಹ್ಞೂ
ಒಂದು ಹೆಣ್ಮಗು ತುಪ್ಪ ಚೆಲ್ಕೊಂಡು ಅಳ್ತಾ ಇರಬೇಕಾದ್ರೆ ಅವನು ಭೂಮಿಯನ್ನು ಹಿಂಡಿ ಆ ತುಪ್ಪವನ್ನು ಕೊಟ್ಟಾಗ ಅವನು ಅದನ್ನು ಅನುಭವಿಸಿದ.
ಹೌದು, ಆ ತುಪ್ಪ ಅಲ್ಲಿ ಒಂದು ಪಾಪ ಬಂತು ಅವ್ರಿಗೆ.
ಪಾಪ ಅಲ್ಲ ಅದು, ಯುದ್ಧದಲ್ಲಿ ರಥ ಚಕ್ರ
ಕರ್ಮನ ಏನೋ ಆ ಭೂಮಿ ಹಿಡ್ಕೊಂತು ಅದು ಹೌದು ಹೌದು ಹೌದು.
ಹಿಡ್ಕೊಂತ ಬಿಟ್ಕೊಡ್ಲಿಲ್ವಲ್ಲ ತಾಯಿ.
ಹ್ಞೂ ಹೌದು.
ಅರ್ಥ ಆಯ್ತಾ? ಮಹಾಭಾರತದ ವಿಚಾರ.
ಹ್ಞೂ ಹ್ಞೂ
ಆ ರೀತಿಯಾಗಿ ಸಮಯ ಸಂದರ್ಭಗಳು ಆ ಶಕ್ತಿಗಳಿಗೆ ಶಕ್ತಿಗಳಿದ್ದಾವೆ. ಪಂಚಭೂತಗಳಲ್ಲಿ ಒಂದಲ್ವ ಭೂಮಿ.
ಹೌದು.
ಅದಕ್ಕೆ ನಾವು ಮೇಲೇ ಇಟ್ಕೋಬೇಕು, ಇಲ್ಲ ಏನಾದರೂ ಒಂದು ಪಾತ್ರೆನೋ ಒಂದು ಬಾಣಲಿನೋ ಒಂದು ಮಕ್ರಿನೋ ಒಂದು ಬಟ್ಟೆನೋ ಹಾಕಿಟ್ಟಿರಬೇಕು ಅದರ ಮೇಲೆ ಇರ್ತಕ್ಕಂಥ ಸಗಣಿಯನ್ನು ತಗೊಂಡು ಕ್ಲೀನಾಗಿ ಅದನ್ನು ಅಭಿಷೇಕ ಥರ ನೀರು ಮಾಡಿಕೊಂಡು ಮನೆಯೆಲ್ಲ ಪ್ರೋಕ್ಷಣೆ ಮಾಡಿ
ಹ್ಞೂ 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 ಹ್ಞೂ
ಶುದ್ಧಿ ಮಾಡಿಕೊಂಡ್ರೆ ಕರು ಪ್ರಯೋಗ ಎಗರೋಗ್ತದೆ.
ಸೊ ಈ ಥರದ್ದೊಂದು ಪ್ರಯೋಗ ಆಗಿದ್ದರೂ ಕೂಡ ಯಾರಾದರೂ ಮಾಡಿದರೂ ಕೂಡ ಸೊ ಅದನ್ನು ಈ ರೀತಿಯಲ್ಲಿ ಕ್ಲಿಯರ್ ಮಾಡ್ಕೋಬೋದು ಇದು ಒಂದು ತಂತ್ರವಿದ್ಯೆ.
ಖಂಡಿತ ಮಾಡ್ಕೋಬೋದು. ಈ ತಂತ್ರ, ಇದು ತ- ತಂತ್ರಕ್ಕೆ ತಂತ್ರನೇ.
ಹಾಂ ಹಾಂ ಇದರಲ್ಲೇನು ಅವರು ಮಂತ್ರ ಹೇಳಂಗಿಲ್ಲ ಏನೋ ಹೇಳಂಗಿಲ್ಲ ಇದನ್ನು ಮಾಡಿ ಹಾಂ
ಅವು ಅವು ವಸ್ತುಗಳೇ. ಆ, ಇಲ್ಲ ಇಲ್ಲ ಅವು ಪ್ರಾಣಿಗಳ ವಸ್ತುಗಳೇ. ಅವು ಎಲ್ಲ ಪ್ರಾಣಿಗಳ ವಸ್ತುಗಳೇ ಅವು.
ಹಾಂ ಹಾಂ
ಆ ಕರುವು ಮಾಡ್ತಕ್ಕಂಥ ವಸ್ತುಗಳೆಲ್ಲ ಪ್ರಾಣಿಗೆ ಸಂಬಂಧಪಟ್ಟ ವಸ್ತುಗಳೇ. ಎಲ್ಲ ಕೆಟ್ಟ ಕೆಟ್ಟಗೆ ಒಂದಕ್ಕೊಂದು ಒಂದಕ್ಕೊಂದು ಆಂಟಿ ಶತ್ರು ಅತ್ವವಾದಂಥ ಈಗ ಬೆಕ್ಕು ಬೆಕ್ಕು, ಇಲಿ.
ಹ್ಞೂ ಶತ್ರುಗೆ ಶತ್ರುನೇ, ಆ ಬೆಕ್ಕು, ಇಲ್ಲಿ ಈ ಥರ.
ಈ ಥರ ಮುಂಗ್ಸಿ ಸರ್ಪ, ಈ ಥರ ವಸ್ತುಗಳು ಬಿ ಮಿಕ್ಸ್ ಆಗಿರ್ತದೆ ಅದಕ್ಕೆ.
ಆಪೋಸಿಟ್ ಆಪೋಸಿಟ್ಟು ಹ್ಞೂ ಓಕೆ. ಹ್ಞೂ ಅವಕ್ಕೆ ಶಾಂತಿ ಆಗುತ್ತೆ ಇದು.
ಆ ಅದಕ್ಕೆ ಇದು ಪ್ರಾಣಿನೇ ಅಲ್ವಾ?
ಹೌದು.
ಈ ಮಹಿಷರಾಜ ಇವನು.
ಹಾಂ
ಇದರಿಂದ ಶುದ್ಧಿ ಆಗ್ಬಿಡ್ತೈತೆ. ಇದು ಪಕ್ಕಾ ವಿಚಾರ ಇದು.
ಸೊ ಈ ರೀತಿ ಕೆಲವ್ರು ಹೇಳ್ತಾರೆ ಹಸು ಗಂಜಲ ಅಂತ. ಈ ಗಂಜಲ ವರ್ಕ್ ಆಗಲ್ಲ ಈ ವಿಚಾರದಲ್ಲಿ.
ಆಗಲ್ಲ.
ಗಂಜಲ ಬಂದು ಏನಕ್ಕೆ ಬಳಸ್ತಾರೆ ಮತ್ತೆ ರೆಗ್ಯುಲರ್ ಗಂಜಲನ
ಅದು ನಮ್ಮ ಎಲ್ಲ ಹಳಬರು ಪ್ರಾಚೀನವಾದಂಥ ವಿಚಾರಗಳು ಪಂಚಮ ಪಂಚಮ ತಂದು ಹಾಕಬೇಕು ಅಂತ ಒಂದು ಗೋ ಮೂತ್ರ ಗೋಮೂತ್ರದಿಂದ ಶುದ್ಧಿ ಮಾಡ್ಕೊಳ್ತಾ ಇದ್ರು.
ಹ್ಞೂ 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 ಗೋಮಾತೆ ಹ್ಞೂ ಗೋಮೂತ್ರ. ಹ್ಞೂ ಹ್ಞೂ
ಬಟ್ ಇದು ಪ್ರಯೋಗ ಆದಾಗ ಆಗಲ್ಲ ಅದು.
ಇದು ಬರೀ ಶುದ್ಧಿಗೆ ಮಾತ್ರ, ಪ್ರಯೋಗಕ್ಕೆ ವರ್ಕ್ ಆಗಲ್ಲ.
ಅದಕ್ಕೆ ಇದಕ್ಕೆ ಈ ವಿಚಾರ ಮೇಯ್ನ್ ಯಾವುದು ನಾನು ಹೇಳಿದ್ನಲ್ಲ ಈಗ ಎಮ್ಮೆ ಸಗಣಿ ಇಂದ ಕೆಲಸ ಆಗುತ್ತೆ, ಶುದ್ಧಿ ಆಗ್ಬಿಡ್ತೈತೆ, ಮಾಡ್ಕೋಬಹುದು.
ಹ್ಞೂ ಮಾಡ್ಕೋಬೋದು. ಸೂಪರ್.
ಆಮೇಲೆ ಪುರೋಹಿತರನ್ನ ಕರೆದು ಏನಾದರೂ ಒಂದು ಗಣಪತಿ ಹೋಮ ಅದು ಇದು ಮಾಡಿಸ್ಕೋಬೇಕು. ಆ ಇನ್ನು ಭೂತವೈದ್ಯರಿಂದ ಅಲ್ಲಿ ಆಕರ್ಷಣೆ ಏನಾದರೂ ಚಕ್ರಸ್ಥಾಪನೆ, ದಿಗ್ಬಂಧನ ಇದೆಲ್ಲ ಮಾಡ್ಕೊ ಒಂದು ವ್ಯಾಪಾರದ ಸ್ಥಳದಲ್ಲಿ ಆಗೋಗಿದೆ ಅಂತ ಇಟ್ಕೊಳ್ಳಿ.
ಹ್ಞೂ ಹೌದು.
ಇದನ್ನು ಈ ರೀತಿ ಶುದ್ಧಿ ಮಾಡ್ಕೊಂಡ್ವಿ ಅಂತ ಇಟ್ಕೊಳ್ಳಿ. ಶುದ್ಧಿ ಆದ ನಂತರ ಈ ಇವೆಲ್ಲ ಮಾಡ್ಕೋಬೇಕು, ಅಲ್ಲಿಗೆ ಸರಿ ಹೋಗುತ್ತೆ ಅದು.
ಸೊ ಆಮೇಲೆ ಶಾಂತಿ ಇರುತ್ತೆ. ನೆಕ್ಸ್ಟ್ ಏನಿದೆ ಡೆವಲಪ್ಮೆಂಟ್ ಆಗುತ್ತೆ,
ಡೆವಲಪ್ ಆಗುತ್ತೆ. ಮೊದಲು ಏನಿತ್ತು ಆ ಸ್ಥಿತಿಗೆ ಬಂದ್ಬಿಡುತ್ತೆ, ಅದು ವಾಪಸ್ ಬರುತ್ತೆ.
ವಾಪಸ್ ಬರುತ್ತೆ. ಹ್ಞೂ ಹ್ಞೂ ಸೂಪರ್. ಸೊ ಇದಿಷ್ಟು ಈ ಥರ ಒಂದು ತಂತ್ರವಿದ್ಯೆಗಳು.
ಹ್ಞೂ.
ನೆಕ್ಸ್ಟ್ ಬೇರೆ ವಿಚಾರ ಮಾತಾಡೋಣ.